ಕಾನನದ ನಡುವಿನಲಿ ತೂಗುತಿಗ ತೊಟ್ಟಿಲಿದು ತಾನನದ ಪದ ನುಡಿಸು ತಿಗುದು ಚಂದ, ತಾನನದ ಪದ ನುಡಿಸು ತಿಗುದು ಚಂದ. ಬಾನ ಬಯಲಲಿ ಮುಂದೆ ಸಾಗುತಿಗ ದಿನಕರನು ಇಣುಕಿರುವ ಕಾಡಿನೊಳ ಬೆರಗಿನಿಂದ, ಇಣುಕಿರುವ ಕಾಡಿನೊಳ ಬೆರಗಿನಿಂದ. ವಯಸ್ಸನ್ನು ಸಾರುತ್ತಿದೆ ಬೆಳೆದಿರುವ ಚಾರುಲತೆ ತಬ್ಬಿಕೊಂಡಿದೆ ಹಬ್ಬಿ ತರುಗಳನ್ನು. ಜೋಕಾಲಿಯಂದದಲ್ಲಿ ತೂಗುತ್ತಲೇ ಕರೆಯುತ್ತಿದೆ ಬನದಿ ನೆಲೆಸಿರುವ ಖಗಮಿಗಗಳನ್ನು, ಬನದಿ ನೆಲೆಸಿರುವ ಖಗಮಿಗಗಳನ್ನು. ಕಾಡನ್ನು ಕಡಿಯದೆಯೇ ಬೆಳೆಸಿರಲು ಹರುಷದಲ್ಲಿ ವನದೇವಿ ನಳನಳಿಸಿ ಕಂಗೊಳಿಪಳು. ಗೂಡನ್ನು ಸೇರಿರಲು ಹಕ್ಕಿಗಳು ಸಂಜೆಯಲಿ ಬನಶಂಕರಿಯು ಗಾನ ಪಾಡುತಿಗಳು, ಬನಶಂಕರಿಯು ಗಾನ ಪಾಡುತಿಗಳು. ಸುರಿಯುತಿಗ ಜಡಿಮಳೆಗೆ ಕೊಚ್ಚಿ ಹೋಗದ ತೆರದಿ ನೆಲದ ಮಣ್ಣನ್ನು ರಕ್ಷಿಸುವುದಲ್ಲವೇ? ಮರಗಳನ್ನು ಕಡಿಯದಿರಿ ನಮ್ಮುಸಿರೇ ಇಹುದಿಲ್ಲಿ ಧನ ಕನಕ ಲಾಲಸೆಯು ಇದಕ್ಕೆ ಸಮವೇ, ಧನ ಕನಕ ಲಾಲಸೆಯು ಇದಕ್ಕೆ ಸಮವೇ. ಪ್ರಕೃತಿ ಮಾತೆಯ ತೂಗು ತೊಟ್ಟಿಲಲಿ ಆಡುತ್ತಲೇ ಬಾಳುತ್ತಿರೆ ಜೀವ ಸಂಕುಲಗಳೆಲ್ಲ, ಬಾಳುತ್ತಿರೆ ಜೀವ ಸಂಕುಲಗಳೆಲ್ಲ. ವಿಕೃತಗೊಳಿಸಲು ಬಹುದೇ ಸ್ವಚ್ಛಂದ ಪರಿಸರವ ಉಳಿದಿರಲಿ ಮುಂದಕ್ಕೂ ವನಗಳೆಲ್ಲ, ಉಳಿದಿರಲಿ ಮುಂದಕ್ಕೂ ವನಗಳೆಲ್ಲ. ಕಾನನದ ನಡುವಿನಲಿ ತೂಗುತಿಗ ತೊಟ್ಟಿಲಿದು ತಾನನದ ಪದ ನುಡಿಸುತ್ತಿಹುದು ಚಂದ, ತಾನನದ ಪದ ನುಡಿಸುತ್ತಿಹುದು ಚಂದ.